ನಾನು ಯಾರಿಗೂ ತಲೆ ಬಗ್ಗಿಸ್ತಾ ಇದ್ದ ಹಾಗೆ ಮಾಡಿದವರೇ ಕುವೆಂಪು. ಸ್ಕೂಲಲ್ಲ, ಕಾಲೇಜಲ್ಲ, ಯಾರೂ ಅಲ್ಲ. ಅಲ್ಲಿ ವ್ಯಕ್ತಿತ್ವವೇ ಬರಬಾರ್ದು ಅಂತ ಹೇಳಿ ಅಡಿಗರು ಬಡ್ಕೊಂಡು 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 ಆ ಇಡೀ ಚಳುವಳಿಯನ್ನು ಹಾಳು ಮಾಡಿದ್ದೇ ಅಡಿಗರು. ಅವ್ರ ಮೇರು, ಅವ್ರು ದೊಡ್ಡವರಾದರು, ಬೇರೆಯವ್ರು ದಿಕ್ಕು ತಪ್ಪಿಸೋರು. ಹೆಮ್ಮೆ ಪಡ್ತೀನಿ ನಾನು. ನೀವು ಆ ಕಾಲಕ್ಕೇನೆ 60-70ರಲ್ಲೇ ನಿಮಗೆ 2.5 ಲಕ್ಷ ಸಂಬಳ ಬರ್ತಿತ್ತು ಒಂದು ಕಂಪ್ನಿನಲ್ಲಿ ಅಂದರೆ, ನಿಮಗೆ ಸಾಹಿತ್ಯ ಅನ್ನೋದು ಒಂದು ತುರಿಕೆ. ಬಾನು ಮುಸ್ತಾಕನ್ನ ಈ ನಾಡಿನ ಸಾಹಿತ್ಯ ಒಪ್ಪಿಲ್ಲ, ಅವ್ರ ಬಗ್ಗೆ ಲೇಖನ ಬಂದಿಲ್ಲ, ವಿಮರ್ಶೆ ಬಂದಿಲ್ಲ. ಪಾಪ ಆಕೆ ಹೆಣ್ಮಗಳಾಗಿ ಅಂತಃಕರಣದಿಂದ ಕನ್ನಡ, ಕನ್ನಡದ ನಾಡು ನುಡಿ ಸಂಸ್ಕೃತಿಯ ಮರ್ಯಾದೆ ಹೋಗಬಾರ್ದು ಅಂತ ಮಾತಾಡ್ತಾ ಇರೋದು. ಈ ಬುಕ್ಕು ಬಂದ ಮೇಲೆ GN Ranganatha Rao ಪ್ರಜಾವಾಣಿಯಲ್ಲಿ ವಿಮರ್ಶೆ ಬರೆದರು. ಏನು, ಈ ಪುಸ್ತಕ ಓದಿದ ಮೇಲೆ ನನಗೆ ಕುವೆಂಪು ಅವರು ಕೂಡ ನಗುತ್ತಾರೆ ಅಂತ ಗೊತ್ತಾಯಿತು. ಹಾಮಾನಾಯಕರ ಹತ್ರ ನೀವು ಫೋನ್ ಮಾಡಿಸ್ಬೇಕು, ಇಲ್ಲ ಬರ್ಸ್ಕೊಂಬರ್ಬೇಕು ಲೆಟ್ರು, ನಾನು ಪ್ರಕಟಿಸ್ತೀನಿ. ಇದು ಏನಿದು ಮೈಸೂರೆಲ್ಲ ಹಿಂಗೆ ಆಗೋಯ್ತಲ್ಲ. ಹುಚ್ಚಯ್ಯಕ್ಕೂ ಏಲಕ್ಕೂ ನಾನು ಜವರೇಗೌಡರನ್ನ ಹಾಮಾನಾಯಕರನ್ನ ಕುವೆಂಪುನೇ ಅಡ್ಡಿ ಮಾಡಿಲ್ಲ. ಅವ್ರು ಯಾರು ಎಲ್ಲಿ ಪ್ರಕಟಿಸ್ತೀಯಾ, ಏನು ಮಾಡ್ತೀಯಾ ಏನೂ ಕೇಳಲಿಲ್ಲ, ಸಾಯೋರ್ಗೂ ಕೇಳಲಿಲ್ಲ ಅವರು. ಸಿಪಿಕೆ ದೊಡ್ಡ ವಿದ್ವಾಂಸರು, ಅದರಲ್ಲಿ ಯಾರು ಏನು ಸರ್ಟಿಫಿಕೇಟ್ ಕೊಡಬೇಕಾಗಿಲ್ಲ ಅವರಿಗೆ. ಕನ್ನಡ, ಸಂಸ್ಕೃತ ಮತ್ತು ಇಂಗ್ಲೀಷ್ನಲ್ಲಿ ಅವರು ಬಹಳ ದೊಡ್ಡ ಕೆಲಸ ಮಾಡಿದ್ದಾರೆ. ಮಹಾನ್ ವ್ಯಕ್ತಿ. ಆತನಿಗೆ ತುಂಬ ನ್ಯಾಯ ಆಗಿದೆ ಅನ್ನೋದು ಬೇರೆ ವಿಷಯ. ಮತ್ತು ನನ್ನ ಕಂಡ್ರೆ ಅವ್ರಿಗೆ ಆಗೋದು ಇಲ್ಲ ಅನ್ನೋದು, ಭಾಳ ನೇರವಾಗಿ ಮಾತಾಡ್ತೀರಿ, ನಿಷ್ಠುರವಾಗಿ ಮಾತಾಡ್ತೀರಿ, ಮುಖಕ್ಕೆ ಹೊಡೆದಾಗ ಮಾತಾಡ್ತೀರಿ ಅಂತ ಅಂತಾರೆ. ಅಷ್ಟು ಸರಳ ವ್ಯಕ್ತಿತ್ವ ಅವ್ರದ್ದು. ಆದರೆ ಅವರ ಬರವಣಿಗೆ ಬಗ್ಗೆ ಮಾತ್ರ ಯಾರೂ ಮಾತಾಡೋ ಹಾಗಿಲ್ಲ. ಕನ್ನಡದ ಮೇಷ್ಟ್ರಾದರೂ ಇಂಗ್ಲೀಷಿಂದ ಅವರು ಮಾಡಿರೋ ಕೆಲಸ, ಕನ್ನಡದ ಒಬ್ಬ ಶೂದ್ರನಾಗಿ ಸಂಸ್ಕೃತವನ್ನು ಅರಿದು ಕುಡಿದು ಸಂಸ್ಕೃತದ ಕೃತಿಗಳನ್ನು ಕನ್ನಡಕ್ಕೆ ತಂದಿರೋದರಲ್ಲಿ CPK ಅವರು ಯಾರಿಗೂ ಎರಡನೆಯವರಲ್ಲ.
ಇಲ್ಲ.
ಅಂಥ ವ್ಯಕ್ತಿ ಅದನ್ನು ತಿದ್ದಿದ್ದಲ್ದೇ ಬ್ಲರ್ಬ್ ಬರೆದಿದ್ದಾರೆ. ಇದು ಪ್ರಕಟಣೆದು ಒಂದು ವಿಷಯ, ಬಹಳ ಸ್ವಾರಸ್ಯವಾದ್ದು. ಇದನ್ನು ನಾನು ಮಾಡಿದಾಗ ನಾನು ಎಲ್ಲರ ಜೊತೆನೂ ಸಂಪರ್ಕ. ನನಗೆ ಹೆಂಗೆ ಅಂದರೆ ಜಗಳಾಡಿರೋರನ್ನ ಹೆಚ್ಚು ಪ್ರೀತಿಸ್ತೀನಿ. ಇನ್ನು ಯಾಕೋ ನನ್ನ ಪ್ರೀತಿಸೋನೇನು ಪ್ರೀತಿಸೋದು, ಗಣಪತಿನೇನು ಪ್ರೀತಿಸೋದು, ನನ್ನ ಕಂಡ್ರೆ ಆಗಲ್ಲ ಅಂತ ಯಾವನಾರು ಇದ್ದರೆ ಅವನು ಹುಡುಕೊಂಡು ಹೋಗಿ ಬಲಿ ಆಗ್ತೀನಿ.
ಹೌದು ಹೌದು.
ಹಾಗೆ ಈ ಪುಸ್ತಕವನ್ನು ಹಸ್ತಪ್ರತಿಯನ್ನು ತಕೊಂಡು ಇವ್ರು ಯಾರಿಗೂ ಹೇಳ್ದೇನೆ ಕಾವ್ಯಾಲಯದ ಕೂಡಲಿ ಚಿದಂಬರಂ ಅವ್ರ ಹತ್ರಕ್ಕೆ ಹೋದೆ.
ನಾನು ಕಂಡ ಜೀವಮಾನದಲ್ಲಿ ದೊಡ್ಡ ವ್ಯಕ್ತಿ ಅವರು. ಸರಳತೆ, ಸಜ್ಜನತೆ, ಪ್ರಾಮಾಣಿಕತೆ, ಶ್ರಮ ಮತ್ತು ಪ್ರಕಾಶನ ಕ್ಷೇತ್ರದಲ್ಲಿ ಅವರಷ್ಟು ತೂಕ ಇನ್ನೊಬ್ಬರ ಜೊತೆಗೆ ಸೇರಿಸ್ಬೋದು ಅಂದರೆ, ಆದರೆ ಅದು ಸೇರ್ಸೋದು ತಪ್ಪದು. ನನ್ನ ಪ್ರಕಾರ ಮಹಾಗೋವಿಂದರಾಯರನ್ನ ಅವ್ರ ಜೊತೆಗೆ ಸೇರ್ಸೋಕ್ಕಾಗಲ್ಲ. ಈ ಕೂಡಲಿ ಚಿದಂಬರಂ ಅವರು ಮತ್ತು ಕುವೆಂಪು ಅವರು ಏಕವಚನ ಸ್ನೇಹಿತರು.
ಓ,
ಆ ಕರ್ನಾಟಕ ಸಂಘ ಕಟ್ಟಿದ್ದು, ಕಾವ್ಯಾಲಯ ಕಟ್ಟಿದ್ದು ಪೂರ್ಣ ಕುವೆಂಪುಗೋಸ್ಕರನೇ ಚಿದಂಬರಂ ಅವರೇ. ಕರ್ನಾಟಕ ಕನ್ನಡ ಸಂಘ ಕಟ್ಟಿದ್ದು ಎ ಸೀತಾರಾಮ್ ಅವ್ರ ಜೊತೆ, ಅಜ್ಜಂಪುರ ಸೀತಾರಾಮ್ ಅಂತ, ಆನಂದ ಅಂತ ಹೇಳೋರು, ಕನ್ನಡದ ಒಬ್ಬ ಅತ್ಯಂತ ಶ್ರೇಷ್ಠ ಕಥೆಗಾರರಲ್ಲಿ ಒಬ್ಬರು. ಅವರು ಏಕವಚನ ಸ್ನೇಹಿತರು. ಏ ಪುಟ್ಟಪ್ಪ ಅನ್ನುವಷ್ಟು ಅವರಿಗೆ, ಇವರು ಏ ಆನಂದ ಅನ್ನುವಷ್ಟು ಅವರಿಗೆ. ಎಲ್ಲರೂ ಹೇಳ್ತಾರೆ ಕುವೆಂಪುಗೆ ಬ್ರಾಹ್ಮಣರೇ ಕಂಡ್ರಾಗಲ್ಲ ಅಂತ. ಬ್ರಾಹ್ಮಣರೇ ಇವರೆಲ್ಲರೂ. ಆಗ ಯಾರಿದ್ರು ಶೂದ್ರಿಯಲ್ಲಿದ್ದರು, ಒಕ್ಕಲಿಗರು, ಬೇಂದ್ರೆ ಬಗ್ಗೆ, ಕಾರಂತರ ಬಗ್ಗೆ, ಗೋಕಾಕರ ಬಗ್ಗೆ, ಇನ್ನೊಬ್ಬರ ಬಗ್ಗೆ ಇದ್ದ ಅಸಮಾಧಾನ ಅದು ಬೇರೆ ಬೇರೆ ಕಾರಣಗಳಿಂದ, ಸಾಹಿತ್ಯಾತ್ಮಕವಾಗಿ.
ಅದು ಸಾಹಿತ್ಯಾತ್ಮಕವಾದ,
ಅವರು ಎಂದೂ ಯಾವ ಬ್ರಾಹ್ಮಣನನ್ನೂ ಅವರು ಅವಮಾನಿಸಿಲ್ವ.
ವ್ಯಕ್ತಿಗತ ಅಲ್ಲ.
ಅವ್ರ ತತ್ವ ಸಿದ್ಧಾಂತ. ಮಧ್ವಾಚಾರ್ಯರ ಬಗ್ಗೆ ಬೈಯುವಾಗ ಅವರು ಶಂಕರಾಚಾರ್ಯರ ಫಾಲೋಯರ್ ಅನ್ನೋದನ್ನೇ ನೀವು ತಿಳಿದು ಮಾತಾಡಬೇಕು. ಪುರೋಹಿತ ಶಾಹಿ ಅಂದ ತಕ್ಷಣವೇ ಅವರು ಶಂಕರಾಚಾರ್ಯನ ಎಲ್ಲಿಯಾದರೂ ತೆಗೆದು ಬಿಸಾಕಿ ಆಚೆಗೆ ಅಂತ ಒಂದು ಸಾಲೆಲ್ಲೂ ಇಲ್ಲ. ಹೀಗೆ ಇರುವ ಆ ಕುವೆಂಪು ಅವರ ಇದನ್ನು ತಗೊಂಡೋಗಿ ಕೊಟ್ಟೆ, ನೋಡಿದರು. ಯಾಕೆಂದರೆ ಇವರು ಬಾಪು ಅನ್ನೋದಿತ್ತಲ್ಲ, ಅದನ್ನು ಅವರೇ ಪ್ರಕಟಿಸಿದ್ರು. ಇಷ್ಟ ಆಯಿತು. ಒಂದು ಮುಂದೆ ಒಂದು ಫಾರಮ್ ಇಟ್ಟರು. ನಾನು ತಿಳಿದ ಹಾಗೆ ಈಗ ಶುರುವಾಗಿದೆ, ಇನ್ನೂ ಪೂರ್ಣ ಬಂದಿಲ್ಲ ಕನ್ನಡದ ಪ್ರಕಾಶನ ವಿಭಾಗಕ್ಕೆ. ಅಗ್ರಿಮೆಂಟ್ ಅನ್ನೋದು ಚಿದಂಬರಂ ಅವರು ಮಾತ್ರವೇ ಪ್ರಾರಂಭ ಮಾಡಿದ್ದು. ಇದು ಬಹಳ ಇಲ್ಲಿ ಹೇಳಬೇಕಾದ ವಿಷಯ ಆ ಕಾಲಕ್ಕೆ.
ಆ ಕಾಲದಲ್ಲಿ ಅಂದರೆ ಅವ್ರು ಎಷ್ಟು ಪ್ರೊಫೆಷನಲ್ ಆಗಿದ್ರು,
ಹೌದೌದು, ಅವರು ಈಗ ಇದು ಮೈಸೂರು ಮಲ್ಲಿಗೆ ಮಾಡಿರೋದು ಅವರು, ಮಂಕುತಿಮ್ಮನ ಕಗ್ಗ ಮಾಡಿರೋದು ಅವರು, ಎಲ್ಲರೂ ಅಗ್ರಿಮೆಂಟೇ. ನಾನೇ ಎರಡನೇ ಎಡಿಷನ್ ತರಬೇಕು ಅಲ್ಲಿ ಹೇಳೋದು ಉದಾಹರಣೆ, ನಿಮ್ಗೆ ಇಷ್ಟು ಕೊಡ್ತೀನಿ, ಕೊಡೋದ್ರಲ್ಲಿ ಅವರು 10 ರೂಪಾಯಿ ಕೊಡಲಿ, 1,000 ರೂಪಾಯಿ ಕೊಡಲಿ, ಲಕ್ಷ ಕೊಡಲಿ, ಪ್ರಾಮಾಣಿಕವಾಗಿ ಕೊಡ್ತಾಯಿದ್ರು.
ಪ್ರಾಂಪ್ಟ್.
ನಾನು ಹೇಳಿದೆ ಒಂದೇ ಪ್ರಶ್ನೆ, ಆಗಲೂ ನನಗೆ ಈಗ ಅನಿಸುತ್ತೆ, ಅದಕ್ಕೆ ಹೇಳಿದ್ದು ನನ್ನ ದಯವಿಟ್ಟು ಯಾರು ಸೈಕಾಲಜಿಸ್ಟ್ ಬಂದು ಕೇಳಿ, ಸರ್ ಕುವೆಂಪು ಅವ್ರ ಹತ್ರ ಅಗ್ರಿಮೆಂಟ್ ಮಾಡಿಸ್ಕೊಂಡಿದ್ದೀರಾ ಅಂದ್ಬಿಟ್ಟೆ. ಯಾರು ಹೇಳಿದ್ದು ಅದೊಂದು ವಿಷಯ ಕೇಳಬೇಡ ಮತ್ತು ನಾನು ಹೇಳಲ್ಲ ಅಂದರು. ಅಲ್ಲಿಗೆ ಅರ್ಥ ಆಗೋಯ್ತು, ನಾನು ಕೊಡಲ್ಲ ಸರ್.
ನಾನು ಇದ್ರ ಮೇಲೆ ಆಗ್ಲಿಂದ ಇದ್ರ ಮೇಲೆ ಬದುಕಬೇಕು ಅಂತ ಹೊರಟಿರೋನು ನಾನು, ಗೊತ್ತಾಯ್ತು. ನಾನು ಹಾಗೆ ನನ್ನ ಇದನ್ನು ಮಾರ್ಕೊಳ್ಳಲ್ಲ. ಆಯ್ತು, ಅಲ್ಲಿಂದ ಎಲ್ಲಿಗೋದೆ? DVK ಮೂರ್ತಿ ಹತ್ರಕ್ಕೆ. DVK ಮೂರ್ತಿ ಕನ್ನಡದ ಉತ್ತಮ ಪ್ರಕಾಶಕರಲ್ಲಿ ಒಬ್ಬರು. ಆದರೆ ಬೇಡ ಬೇಡ ಬೇರೆ ಅವರು ಯೂನಿವರ್ಸಿಟಿ ಅವ್ರ ಜೊತೆ ಎಲ್ಲ, ಇವರು ಚಿದಂಬರಮ್ಮು ಯಾರಿಗೂ ತಗ್ಗದವರಲ್ಲ, ಬಗ್ಗದವರಲ್ಲ, ಭ್ರಷ್ಟ ಅಲ್ಲ, ಅಪ್ರಾಮಾಣಿಕ ಅಲ್ಲ. ಕುವೆಂಪುವು ಅವ್ರಿಗೂ ಅವ್ರು ಅವ್ರ ಪಾಡಿಗಿರಲಿ, ನಾನು ನನ್ನ ಪಾಡಿಗಿರಲಿ ಅನ್ನುವ ಹಾಗೆ ಮಾತಾಡ್ತಾ ಇದ್ದರೆ ಹೊರತು ಅವ್ರ ಬಗ್ಗೆ ಒಂದು ಕ್ಷುಲ್ಲಕವಾದ ಒಂದು ಅಕ್ಷರ ಮಾತಾಡಿಲ್ಲ ನನ್ನ ಹತ್ರ. DVK ಮೂರ್ತಿಯವರು ಇಲ್ಲ, ಇದು ಜವರೇಗೌಡರು ಹೇಳಬೇಕು, ಕುವೆಂಪು ಹತ್ರ ಲೆಟ್ರ್ ತೊಗೊಂಬನ್ನಿ. ಅಲ್ರಿ, ಮಾಡಿರೋದು ನಾನು, ಎಡಿಟರ್ ನಾನು, Hariharapriya ಅಂತ ಇದು ಸ್ವತಂತ್ರವಾದ ಪುಸ್ತಕ, ಇದು ಸಂಪಾದನೆ ಮಾಡಿರೋದಲ್ಲ, ಇದು ಕನ್ನಡಕ್ಕೆ ಹೊಸದು, ಏನೇ ಇರ್ಬೋದು. ಅವರು DVK ಮೂರ್ತಿದು ಸ್ವಲ್ಪ ಸ್ವಪ್ರತಿಷ್ಠೆ ಇತ್ತು, ತುಂಬ ಉದ್ದವಾಗಿದ್ದ ಮನುಷ್ಯ, ತುಂಬ ಸಾಹಸಮಯ ಜೀವನ ಆತಂದು. DVK Murthy publication ಅಂತಲೇ ಇತ್ತದು, ಬೇಕಷ್ಟು ಮಾಡಿದ್ದಾರೆ. ಇಲ್ಲ ನಾನು ಕೊಡಲ್ಲ, ಹಾಗೆ ಒಂದು ಕೆಲಸ ಮಾಡಿ ಯಾರು ಪ್ರಕಟಿಸಲಿ, ನನಗೆ 500 ಕಾಪಿ ತಂದು ಕೊಡಿ, ನಾನು ಮಾರಿಕೊಡ್ತೀನಿ.
ಆ ಔದಾರ್ಯ ಇತ್ತು.
ಇತ್ತು, ಅದೇ ಹೇಳಿದ್ದು ನಾನು, ಅವರಲ್ಲೂ ಒಂದಿತ್ತು. ಅಲ್ಲಿಂದ ನಾನು ಛಾಯಾಪತಿ ಹತ್ರ ಬಂದೆ. ತಳುಕಿನ ವೆಂಕಣ್ಣಯ್ಯ ಸ್ಮಾರಕ ಗ್ರಂಥಮಾಲೆ ಅದು. ಅವರು ಸ್ಪಷ್ಟವಾಗಿ ಹೇಳಿಬಿಟ್ರು, ಹಾಮಾನಾಯಕರ ಹತ್ರ ನೀವು ಫೋನ್ ಮಾಡಿಸ್ಬೇಕು, ಇಲ್ಲ ಬರ್ಸ್ಕೊಂಬರ್ಬೇಕು ಲೆಟ್ರು, ನಾನು ಪ್ರಕಟಿಸ್ತೀನಿ. ಇದು ಏನಿದು ಮೈಸೂರೆಲ್ಲ ಹಿಂಗೆ ಆಗೋಯ್ತಲ್ಲ, ಹುಚ್ಚಯ್ಯಕ್ಕೂ ಏಲಕ್ಕೂ ನಾನು ಜವರೇಗೌಡ್ರನ್ನ ಹಾಮಾನಾಯಕರನ್ನ ಕುವೆಂಪುನೇ ಅಡ್ಡಿ ಮಾಡಿಲ್ಲ. ಅವ್ರು ಯಾರು ಎಲ್ಲಿ ಪ್ರಕಟಿಸ್ತೀಯಾ, ಏನು ಮಾಡ್ತೀಯಾ ಏನೂ ಕೇಳಲಿಲ್ಲ, ಸಾಯೋರ್ಗೂ ಕೇಳಲಿಲ್ಲ ಅವರು. ಬೆಂಗಳೂರಿನಲ್ಲಿ ಈ ಕಥೆನ ಅವತ್ತು ಡಿ ಲಿಂಗಯ್ಯ ಅಂತ ವಿಶ್ವೇಶ್ವರಪುರಂನಲ್ಲಿ ಒಕ್ಕಲಿಗರ ಕಾಲೇಜು ಅಂತಾರೆ, ಆರ್ಟ್ಸ್ ಆ್ಯಂಡ್ ಸೈನ್ಸ್ ಕಾಲೇಜು, ಅದರ ಕೊನೆಗೆ ಅವ್ರು ಪ್ರಿನ್ಸಿಪಾಲ್ ಆಗಿದ್ದರು. ಮೊದಲು ಕನ್ನಡ ಹೆಡ್ ಆಫ್ ಡಿಪಾರ್ಟ್ಮೆಂಟ್. ಅವರು ಬಳಕೆ ಇತ್ತು ನನಗೆ, ಅವ್ರ ಮನೆಗೆ ಹೋಗೋದು ಬರೋದು ಮಾಡೋದು ಭಾಳ ಈ ಥರ ಆಗೋಗಿದೆ ಅಂತ. ಅವರಿಗೆ ಈ ಪುಸ್ತಕ ಪ್ರಕಟಿಸುವುದು ಇಷ್ಟ ಇಲ್ಲ, ಇವ್ರುಗಳು ಕಂಡ್ರೆ ಅವ್ರಿಗೆ ಆಗ್ತಿರಲಿಲ್ಲ. ಅಸಹಾಯಕರು ಅಂತ ಒಂದು ಕಾದಂಬರಿ ಬರೆದಿದ್ದಾರೆ ಅವರು, ಅದು ಜವರೇಗೌಡರ ಮೇಲೆ ಬರೆದಿರೋ ಕಾದಂಬರಿ. ಯಾರು? ಡಿ ಲಿಂಗಯ್ಯ. ಇವರು ಒಕ್ಕಲಿಗರು, ಅವರು ಒಕ್ಕಲಿಗರೇ. ಅವರು ಇಡೀ ಮೈಸೂರು ಯೂನಿವರ್ಸಿಟಿಯ ಕೊಳಕನ್ನೆಲ್ಲ ಆ ಅಸಹಾಯಕರು ಅನ್ನೋ ಪುಸ್ತಕದಲ್ಲಿ ಡಿ ಲಿಂಗಯ್ಯ ಬರೆದು ಆಗೋಗಿದೆ. ನಾನು ಹೋದ್ಮೇಲೆ ಬರ್ದಿರೋದಲ್ಲ ಅದು, ಮೊದಲೇ ಬರೆದು ಬಿಟ್ಟಿದ್ದರು.
ಮೊದಲೇ
ಅವ್ರು ಹೇಳಿದ್ರು ನಾನು ಪ್ರಕಟಿಸೋದಿಲ್ಲ. ಇನ್ನು ಮತ್ತು ಯಾರು ನನಗೆ ಬೆಂಗಳೂರು ಬರಂಗಾರು ಹಾಗೆ ಆಗೋಯ್ತು, ಇದು ಹೀಗೆ ಆಗೋಯ್ತು, ನನಗೆ ಯಾರೂ ಗೊತ್ತಿಲ್ಲ, ಯಾರೂ ಗೊತ್ತಿಲ್ಲ, ಏನು ಮಾಡೋದು? ಅದಕ್ಕೆ ಒಂದು ಹೇಳಿದ್ರು ಅವರು, ನಾನು ಅದನ್ನು ಪ್ರಕಟಿಸಿ ಅಂದರೆ ಮುದ್ರಿಸಿ ನಿಮಗೆ ಕೊಟ್ಟುಬಿಡ್ತೀನಿ, ಏನಾದರೂ ಮಾಡ್ಕೊಳ್ಳಿ, ನಾನು ಫಂಕ್ಷನಿಗೆ ಬರಲ್ಲ, ಇದ್ರ ಬಗ್ಗೆ ಇನ್ನು ನನ್ನ ಹತ್ರ ನೀವು ಚರ್ಚೆ ಮಾಡಿಕೊಡುದು ಇನ್ನು ಅಂದ್ಬಿಟ್ರು. ಭಾಳ ಆತ ನೇರವಾಗಿ ದಿಟ್ಟವಾದ ಮನುಷ್ಯ ಡಿ ಲಿಂಗಯ್ಯ ಅವರು. ಜಾನಪದ ವಿದ್ವಾಂಸರಲ್ಲಿ ಆತ ಬಹಳ ಕನ್ನಡದಲ್ಲಿ ಆತಂದು ಒಂದು ಹೆಸರಿದೆ. ಅದು ಕೊನೆಗೆ ಎಲ್ಲಿ ಮುದ್ರಣ ಆಯಿತು? ಶೇಷನಾರಾಯಣ ಅವರು ಒಂದು ವಿಕಾಸ ಮುದ್ರಣ ಅಂತ ಸೌತ್ ಎಂಡ್ ಸರ್ಕಲ್ನಲ್ಲಿ ಇಟ್ಕೊಂಡಿದ್ದರು. ಶಾಂತಿ ಥಿಯೇಟ್ರು ಇದೆ ಈಗ, ಇತ್ತು, ಇದೆಯೋ ಇಲ್ಲವೋ ಗೊತ್ತಿಲ್ಲ. ಅದ್ರ ಪಕ್ಕದಲ್ಲಿ ಶೇಷನಾರಾಯಣ ಮುದ್ರಣ ಕಲೆಗೆ ಶೇಷನಾರಾಯಣ ಎತ್ತಿದ ಕೈ ಅವತ್ತು ಆ ಕಾಲಕ್ಕೆ. ಯಾಕೆಂದರೆ ಸಾಹಿತ್ಯ ಪರಿಷತ್ನಲ್ಲೇ BM Shri ಮುದ್ರಣಾಲಯದ ಮ್ಯಾನೇಜರ್ ಆಗಿದ್ದರು ಅವರು, ಮೇಲ್ವಿಚಾರಕರಾಗಿದ್ದರು. ಅದೇನೋ ಜಗಳ ಬಂತ ವೆಂಕಟಸುಬ್ಬಯ್ಯ ಅವ್ರಿಗೂ ಅವ್ರಿಗೂ ನಂಗೆ ಗೊತ್ತಿಲ್ಲ ಅದೆಲ್ಲ, ಇವೆಲ್ಲ ಬರಬೇಕು ಈಚೆಗೆ ಚರಿತ್ರೆ. ಆಗ ಅವರು ಮಾಡಿದಾಗ ಅಲ್ಲಿ ಈ ಬುಕ್ಕು ಪ್ರಿಂಟ್ ಆಗೋದಕ್ಕೆ ಶುರುವಾಯಿತು. ಅಲ್ಲಿ ಯಾವುದೋ ಕೆಲಸಕ್ಕೆ ಶಿವರುದ್ರಪ್ಪನವ್ರು ಬಂದಿದ್ದರು. ಕನ್ನಡ ಅಧ್ಯಯನ ಸಂಸ್ಥೆಯಲ್ಲಿ ಅವರು ನಿರ್ದೇಶಕರು. ನಾನು ಇಲ್ಲದೇ ಇದ್ದಾಗ ಅವರು ಕೇಳಿದ್ದಾರೆ, ಇದು ಯಾರು ಮಾಡಿರೋದು ಈ ಬುಕ್ಕು, ಇಷ್ಟು ಚೆನ್ನಾಗಿದೆಯಲ್ಲ. ಇಂಥ ಹುಡುಗ ಅವನು ಶೇಷನಾರಾಯಣ್. ಆ ಕಾಲ ಹೇಗಿತ್ತು ರೀ, ಅವರು ಈ ಥರ ಇದ್ದಾನೆ. ಆ ಹುಡುಗನಿಗೆ ನಮ್ಮ ಮನೆ ಕಳಿಸ್ಕೊಡೋಕ್ಕಾಗತ್ತಾ? ಹೋದೆ ನಾನು. ರಾಮಕೃಷ್ಣಾಶ್ರಮದ ಪಕ್ಕದಲ್ಲಿ ಒಂದು ಮಾಡಿ ಮನೆಯಲ್ಲಿ ಅವರು ಬಾಡಿಗೆಗಿದ್ದರು. GSS ಸ್ವಂತ ಮನೆ ಇನ್ನೂ ಇಲ್ಲ ಬೆಂಗಳೂರಲ್ಲಿ. ಈ ಥರ ಹೌದು, ಭಾಳ ಚೆನ್ನಾಗಿದೆ, ಮುಂದುವರ್ಸು ಈ ಕೆಲಸ ನೀವು ಒಂದು ಮಾಡು. ಲಿಂಗಯ್ಯವರು ಹಿಂಗಂದರು, ಶಿವರುದ್ರಪ್ಪನವರು ಹಿಂಗಂದರು. ನಾಳೆಯಿಂದ ನೀನು ಬೆಂಗಳೂರು ಯೂನಿವರ್ಸಿಟಿಗೆ ಬಂದು ಮುದ್ರಣಾಲಯದಲ್ಲಿ ಕೆಲಸಕ್ಕೆ ಸೇರ್ಕೊ. ಯಾವ ಅಪ್ಲಿಕೇಶನ್ ಇಲ್ಲ, ಏನಿಲ್ಲ. ಬೆಳಗ್ಗೆ ಬಂದ ಅವರು ಅದೇ ಬಸ್ಸಿಗೆ ಬಂದರು, ಅಲ್ಲೇ ಹೋಗಬೇಕು. ರಾಮಕೃಷ್ಣ ಆಶ್ರಮದ ಮಠದ ಎದುರುಗಡೆನೇ ಆ ಬಸ್ಸು ನಿಲ್ಲೋದು, ಬೆಂಗಳೂರು ಯೂನಿವರ್ಸಿಟಿ ಬಸ್ಸು. ಭಯ, ಕೆಲಸ ಉದ್ಯೋಗ ಅಂದರೆ ಗೊತ್ತಿಲ್ಲ ನನಗೆ. ಅಲ್ಲಿಗೆ ಹೋದೆ, ಏನೂ ಇಲ್ಲ, ಪ್ರೂಫ್ ರೀಡಿಂಗ್. ಇಲ್ಲೇನು ಮಾಡ್ತಿದ್ದೆ ನಾನು, ಅಲ್ಲೂ ಅದೇ ಮಾಡ್ತೆ. ಪುಂಡ್ಲೀಕ ಆಗ ನನ್ನ ಜೊತೆಗಾರ, ಪುಂಡ್ಲೀಕ ಹಾಲಂಬಿ. ಅವನು ನನಗಿಂತ ಶಿವರುದ್ರಪ್ಪನವರ ಪರಮ ಭಕ್ತ. ಅವ್ರಿಗೆ ತಲೆ ಹೊಡೆದ್ರೆ ಓದಿಲ್ಲ, ವಿದ್ಯೆ ಇಲ್ಲ, ಬುದ್ಧಿ ಇಲ್ಲ, ಅದು ಬೇರೆ ವಿಷಯ. ಅತ್ಯಂತ ಪ್ರಾಮಾಣಿಕ, ಅತ್ಯಂತ ಅಂತಃಕರಣದ ಮನುಷ್ಯ. ಎಂಥ ಬಡವರು ಅಥವಾ ಎಂಥ ವ್ಯಕ್ತಿಗಳಿಗೂ ಮುನ್ನುಗ್ಗಿ ಸಹಾಯ ಮಾಡೋದು ಪುಂಡ್ಲೀಕನ ಸ್ವಭಾವ. ಅವನು ಸಾಯೋವರೆಗೂ ಹಾಗೆ ಇದ್ದ ಆತ. ದೊಡ್ಡ ಮನುಷ್ಯ ಆ ದೃಷ್ಟಿಯಲ್ಲಿ, ಹೃದಯವಂತ ಆತ. ನಾನು ನೋಡ್ಕೊಂಡಿದ್ದು.
ಕರೆಕ್ಟ್.
ಅದು ಬಿಡಿ. ಆಮೇಲೆ ಶಿವರುದ್ರಪ್ಪನವ್ರು ಕರ್ಕೊಂಡು ಯಾವ ಅಪ್ಲಿಕೇಶನ್ ನನಗೆ ಕೆಲಸ ಕೊಟ್ಟಿದ್ದೀರಿ ಅಂತಾರು, ನನಗೆ ಕಾಗದವೂ ಇಲ್ಲ ಪಾಗದವೂ ಇಲ್ಲ. ದಿನಗೂಲಿ, ಡೈಲಿ ವೇಜಸ್, ಹೀಗೆ ಸೇರಿಕೊಂಡೆ ಅಲ್ಲಿ. ಅದಕ್ಕೆ ಈ ಪುಸ್ತಕವೇ ಕಾರಣ. ಇವರ ಕುವೆಂಪು ಒಂದಷ್ಟು ದಿನ, ಒಂದು ವರ್ಷವೋ ಏನೋ ಇದ್ದೆ. ಆ ಮುಂದಕ್ಕೆ ಮುಂದಕ್ಕೆ ಆಮೇಲೆ ಹೇಳ್ತೀನಿ ಆ ವಿಷಯನ. ಹೀಗಾಗಿ ಈ ಬುಕ್ಕು ಬಂದ ಮೇಲೆ GN Ranganatha Rao ಪ್ರಜಾವಾಣಿಯಲ್ಲಿ ವಿಮರ್ಶೆ ಬರೆದರು. ಏನು, ಈ ಪುಸ್ತಕ ಓದಿದ ಮೇಲೆ ನನಗೆ ಕುವೆಂಪು ಅವರು ಕೂಡ ನಗುತ್ತಾರೆ ಅಂತ ಗೊತ್ತಾಯಿತು.
ಗೊತ್ತಾಯ್ತು.
ಇದು ರಿವ್ಯೂ.
<laughs> ನಿಮ್ಮ ಹಿಂದಿರುವ ಫೋಟೋದಲ್ಲಿ ನೀವು ನಗ್ತಾ ಇದ್ದೀರಿ, ಅವ್ರು ನಗ್ತಾ ಇಲ್ಲ.
ಸಾರ್ಥಕ ಆಯಿತು ನನ್ನ ಬದುಕು ಅಂದ್ಕೊಂಡೆ. ನಾನು ಏನು ಅಂದ್ಕೊಂಡಿದ್ದೆ, ಉದ್ದೇಶ ಏನಿತ್ತು ಅಂತಂದರೆ, ಗಣಪತಿಯವರೇ, ಒಬ್ಬ ಕವಿಗೂ ಒಂದು ವ್ಯಕ್ತಿತ್ವ ಅನ್ನೋದಿರುತ್ತೆ.
ಒಂದು
ಆತ ಬರೆದಿದ್ದಲ್ಲ ದೊಡ್ಡದು, ಆತ ಹೇಗೆ ಬದುಕ್ತಾನೆ ಅನ್ನೋದು ದೊಡ್ಡದು, ಹೇಗೆ ಆಲೋಚಿಸ್ತಾನೆ ಅನ್ನೋದು ದೊಡ್ಡದು, ಹೇಗಿದೆ ಆತನ ಅಟ್ಮಾಸ್ಫಿಯರ್ ವಾತಾವರಣ ಅನ್ನೋದು ದೊಡ್ಡದು. ನನ್ನ ಪ್ರಕಾರ ಜಗತ್ತಿನಲ್ಲಿ ಹಾಗಿದ್ದಂತಹ ಅವರು ಎಡಪಂಥೀಯರು ಅನ್ನೋದು ಬಿಟ್ಬಿಡಿ, ಮನುಷ್ಯರು ಅಂತ ತಗೊಳ್ಳಿ. ನಾನು ಗಾರ್ಕೆ ಅವ್ರನ್ನ, ಮ್ಯಾಕ್ಸಿಮ್ ಗಾರ್ಕೆ ಅವ್ರನ್ನ ಅಥವಾ ಡಾಸ್ಟೋವಸ್ಕಿ ಅವ್ರನ್ನ, ಟಾಲ್ಸ್ಟಾಯ್ ಅವ್ರನ್ನ ಎಡಪಂಥಿ, ಟಾಲ್ಸ್ಟಾಯ್ ಅವ್ರನ್ನ ಯಾವನಾರು ಎಡಪಂಥಿ ಅಂತ ಕರೆದಿದ್ದಾನ? ಇಲ್ವಲ್ಲ. ಧರ್ಮ, ಧರ್ಮ, ಮಾನವತೆ, ಮಾನವೀಯತೆ, ಈ ಗುಣ ಇದ್ದಿದ್ದು ಕನ್ನಡದ ಸಾಹಿತಿಗಳಿಗೆ. ಅದನ್ನು ಕಳ್ಕೊಂಡು ನಾವು ಆಮೇಲೆ ಆಮೇಲೆ ಈ ಜಾತೀಯತೆ ಬಂದು, ಈ ಚಳುವಳಿಗಳು ಬಂದು, ಹೋರಾಟಗಳು ಬಂದು, ನಾವು ಇನ್ನೊಂದು ಸಲ ಚಳುವಳಿಗಳ ಬಗ್ಗೆ ಮಾತಾಡುವಾಗ ಅದನ್ನು ಹೇಳೋಣ. ಆದ್ದರಿಂದ ನನಗೆ ಕುವೆಂಪುನಲ್ಲಿ ಇದ್ದದ್ದು ಒಂದು ವ್ಯಕ್ತಿತ್ವ. ನೀವು ಇಷ್ಟಪಡ್ಬೋದು, ಇಷ್ಟಪಡದೇ ಇರ್ಬೋದು, ಅವ್ರದ್ದೇ ಆದ ಒಂದು ವ್ಯಕ್ತಿತ್ವ. ಅದನ್ನು ಧೀಮಂತಿಕೆ, ಎದೆ ಇದ್ದರಿಲ್ಲಿ ನಗು ನೋಡುವಂ ಅಂತಾರೆ ಗೊಮ್ಮಟೇಶನ ಬಗ್ಗೆ ಬರೀತಾ. ಕುವೆಂಪು ಮುಂದೆ ಯಾವನಾರು ಆ ಥರ ಮಾಡಲಿ, ಎಂತೆಂಥ ಮುಖ್ಯಮಂತ್ರಿಗಳು ಬಂದರು, ಲೋಹಿಯಾ ಹೋದರು, ನಿಮ್ಮನ್ನು MP ಮಾಡ್ತೀವಿ ಅಂದರು, ವಿನೋಬ ಭಾವೆ ಅವರು ನೀವು ಎಲ್ಲಿ ಬರೆದಿದ್ದೀರಿ ರಾಮಾಯಣ ದಶಮ ಆ ಜಾಗ ತೋರಿಸಿ ಅಂದರು. ಯಾವುದಕ್ಕೂ ಯಾವತ್ತೂ ಕೂಡ ಆ ಉದಯ ರವಿ ಬಿಟ್ಟು ಅಲುಗದೆ ಇದ್ದಂಥ ಅದು ನಾನು ನನ್ನ ಆದರ್ಶವಾಗಿ ಅವತ್ತೂ ಇಟ್ಕೊಂಡಿದ್ದೆ, ಇವತ್ತೂ ಇಟ್ಕೊಂಡಿದ್ದೀನಿ. ನಾನು ಯಾರಿಗೂ ತಲೆ ಬಗ್ಗಿಸ್ತಾ ಇದ್ದ ಹಾಗೆ ಮಾಡಿದವರೇ ಕುವೆಂಪು ಅವರು. ಸ್ಕೂಲಲ್ಲ, ಕಾಲೇಜಲ್ಲ, ಯಾರೂ ಅಲ್ಲ. ಇದು ಅವರ ಬರವಣಿಗೆಯಿಂದ ಬಂತು. ಹಾಗಾಗಿ ಅದೆಲ್ಲ ತುಂಬ ಅದ್ಭುತವಾಗಿ.
ಪ್ರತಿಕ್ರಿಯೆ ಹೇಗೆ ಬಂತು?
ಎರಡನೇ ಮುದ್ರಣ ಕೂಡ CVG Chandru ಅವರು ಇದನ್ನು ಮುದ್ರಿಸಿದ್ದಾರೆ. ಎರಡನೇ ಅದ್ಭುತವಾಗಿ ಕೃಷ್ಣ ರಾಯಚೂರವರು ಅದ್ಭುತವಾಗಿ ಇದಕ್ಕೆ ಇದು ಮಾಡಿದ್ದಾರೆ.
ಬಹುಶಃ
ನಾನು ಇಲ್ಲಿ ಒಂದು ಮಾತು ಬರೀತೀನಿ, ಓದಬೇಕು. ಆಧುನಿಕ ಸಾಹಿತ್ಯದಲ್ಲಿ ನವೋದಯ ಬರಹಗಾರರಿಗೆ ವ್ಯಕ್ತಿತ್ವವೇ ಸಾಹಿತ್ಯವಾಗಿತ್ತು. ಯಾರು ಆಗಿರಲಿ, ಅದು DVG, Masti, ನೀವು ಯಾರನ್ನಾರು ತಗೊಳ್ಳಿ, ಅದು ಹೇಳ್ತೀನಿ.
ನಂತರ ಅದು
ಪ್ರಗತಿಶೀಲರಿಗೆ ಸಾಹಿತ್ಯವೇ ವ್ಯಕ್ತಿತ್ವವಾಗಿತ್ತು, ಅವ್ರಿಗೆ ಅವ್ರದ್ದೇ ಆದ ವ್ಯಕ್ತಿತ್ವ ಅನ್ನೋದು ಇರಲಿಲ್ಲ.
ನವ್ಯದವರಿಗೆ ವ್ಯಕ್ತಿತ್ವ ಪತನವೇ ಸಾಹಿತ್ಯವಾಯಿತು. ಅಲ್ಲಿ ವ್ಯಕ್ತಿತ್ವವೇ ಬರಬಾರದು ಅಂತ ಹೇಳಿ ಅಡಿಗರು ಬಡ್ಕೊಂಡು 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 ಆ ಇಡೀ ಚಳುವಳಿಯನ್ನು ಹಾಳು ಮಾಡಿದ್ದೇ ಅಡಿಗರು. ಅವ್ರ ಮೇರು, ಅವ್ರು ದೊಡ್ಡವರಾದರು, ಬೇರೆಯವ್ರು ದಿಕ್ಕು ತಪ್ಪಿಸೋರು. ಅದಕ್ಕೆ ನಿಮಗೆ ಜೋಕಾಗಿ ಹೇಳ್ತೀನಿ, ಇದ್ದದ್ದು ಫ್ಯಾಕ್ಟು, ಇಲ್ಲ ಅಂತ ಯಾರು ಹೇಳಿ ನನಗೆ. ಬೇಂದ್ರೆಯವ್ರ ಹತ್ರ ಯಾರು ಪದ್ಯ ಓದಿದರೆ ಇದು ಪದ್ಯ ಅಲ್ಲ, ನೀನು ಜನ್ಮಾಪಿ ಕವಿ ಆಗಲ್ಲ.
ಯಾರಿಗೆ ಹೇಳಿದ್ದಿದ್ದು?
ಎಲ್ರಿಗೂ ಆ ಮುಗುಳಿಗೆ ಹೇಳಿದ್ದು, ನೀವು ಕೇಳಿದ ಪ್ರಶ್ನೆಗೆ ಹೇಳಲೇಬೇಕಲ್ಲ.
ಎಲ್ಲರಿಗೂ.
ರಂಶಿ ಮುಗುಳಿಯವರು ಒಂದು ಪದ್ಯ ಓದಿದ್ರು ಅವರು, ನೀನು ಪದ್ಯ ಬರೀಬೇಡ ಇನ್ಮೇಲೆ. ಇದೇ ಮಾತನ್ನ ಅಡಿಗರು, ಗೋಪಾಲಕೃಷ್ಣ ಅಡಿಗರು ಅನಂತಮೂರ್ತಿಗೆ ಹೇಳಿದರು, ನೀನು ಕವಿತೆ ಬರೀಬೇಡ, ನಿನ್ನದಲ್ಲ. ಹೀಗೆ ಅಂದ್ರೆ ಏನು, ವ್ಯಕ್ತಿತ್ವ ಪತನವೇ, ಎದುರುಗಡೆ ಇರೋರನ್ನ ಸರ್ವನಾಶ ಮಾಡೋದೇ ಅಂತ ನಾನು ಈಗ ಇಂಟರ್ಪ್ರಿಟ್ ಮಾಡ್ತೀನಿ ಅದನ್ನು.
ಕರೆಕ್ಟ್.
ಹೌದು, ಎಲ್ಲರೂ ನೀವು ಚಿತ್ತಾಲರ ಬಗ್ಗೆ ಹೇಳಿದ್ರಿ. ಚಿತ್ತಾಲರು ಎಷ್ಟು ಸೆನ್ಸಿಟಿವ್ ಆಗಿದ್ದರು ಅಂದರೆ, ಹೈಟೆಕ್ ಮನುಷ್ಯ ಅಂದರೆ ಒಂದು ಕವರ್ ಪೇಜನ್ನು ಓಕೆ ಮಾಡೋಕ್ಕವರು ಫ್ಲೈಟಲ್ಲಿ ಆವಾಗ ಬಂದು ಬಾಂಬೆಯಿಂದ ಬೆಂಗಳೂರಿನಲ್ಲಿ ಅದನ್ನು ನೋಡಿಬಿಟ್ಟು ಓಕೆ ಮಾಡಿಬಿಟ್ಟು ಗೆಳೆಯರನ್ನ ಮಾತ್ರ ಹೈಟೆಕ್ ಹೋಟೆಲ್ ಕರ್ಸ್ಕೊಂಡು ಮಾತಾಡ್ಬಿಟ್ಟು ಹೋಗ್ತಾ ಇದ್ದಂಥವ್ರಿಗೆ ಎಲ್ರಿ ಸಾಹಿತ್ಯದ ಇದು ಹೇಳಿ, ದಯವಿಟ್ಟು ಹೇಳಿ. ನಾನು ಅವನು ಬಲ್ಲೆ ಚೆನ್ನಾಗಿ ಅಷ್ಟಿದ್ದರು ಆವತ್ತು ಹೆಮ್ಮೆ ಪಡ್ತೀನಿ ನಾನು. ನೀವು ಆ ಕಾಲಕ್ಕೇ 60-70ರಲ್ಲೇ ನಿಮಗೆ 2.5 ಲಕ್ಷವೋ 5 ಲಕ್ಷವೋ ಸಂಬಳ ಬರ್ತಿತ್ತು ಒಂದು ಕಂಪ್ನಿನಲ್ಲಿ ಅಂದರೆ, ನಿಮಗೆ ಸಾಹಿತ್ಯ ಅನ್ನೋದು ಒಂದು ತುರಿಕೆ,
ಅಷ್ಟು.
ಅದು ಜೀವಮಾನ ಸಾಧನೆ ಅಲ್ಲ. ನಮ್ಮ ಮಲ್ಲಿಕಾರ್ಜುನ ಮನ್ಸೂರಿಗೆ ಸಂಗೀತ ಅನ್ನೋದು ಅವ್ರಿಗೆ ಪ್ರಾಣ, ಬದುಕು. ರಾಜ್ಕುಮಾರ್ಗೆ ಆ್ಯಕ್ಟ್ ಮಾಡೋದು 50 ರೂಪಾಯಿ ಕೊಟ್ಟರು ಅವತ್ತು ಸಾಕಾಗಿತ್ತು ಅವರಿಗೆ. 500 5,000 ಅಲ್ಲ, 5 ಲಕ್ಷ ಅದು ಕಂಡೇ ಇಲ್ಲ ಅವರು ಜನ್ಮದಲ್ಲಿ ಬಿಡಿ.
5 ಲಕ್ಷ ಅಲ್ಲ,
50 ರೂಪಾಯಿ ಸಾಕಾಗಿತ್ತು ಅವರಿಗೆ. ಯಾಕೆಂದರೆ ಕಲೆ, ಅದು ಬಣ್ಣ ಒಂದು ಸಲ ನೀವು ಬಳದ್ಬಿಟ್ರೆ ಅದು ಎಳ್ಕೊಂಡು ಹೋಗ್ಬಿಡತ್ತ, ಅವನು ಏನು ಮಾಡಿದ್ರು ಬಿಡಲ್ಲ.
ಅದು ಪುನರ್ಜನ್ಮ ಅದು.
ಹೌದಲ್ಲ? ಹಾಗೆ ನನಗೆ ಈ ನವ್ಯದವರು ದಲಿತ ಬಂಡಾಯದವರಿಗೆ ವ್ಯಕ್ತಿತ್ವ ರಹಿತ ಬದುಕೇ ಸಾಹಿತ್ಯವಾಯಿತು. ಇವರು ಏನು ಯಾವ ವ್ಯಕ್ತಿತ್ವವೂ ಇಲ್ಲ ಬಂಡಾಯದವರಿಗೆ ಮತ್ತು ದಲಿತರಿಗೆ. ಅವ್ರು ಹಿಡಿದಿದ್ದ ದಾರಿ. ಒಂದ್ಸಲ ಪರಿಷತ್ತನ್ನು ವಿರೋಧಿಸಿದರು,
ಹೌದು ಹೌದೌದು. ಪರ್ಯಾಯವಾಗಿ ಒಂದು ಕಟ್ಲಿಕ್ಕೆ ಹೊರಟರು.
ಪರಿಷತ್ತಿಗೆ ಬಂದು ಎಲ್ಲರೂ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾದರು.
ಹೌದು ಹೌದು ಹೌದು.
ಅದು ಕೂಡ ಉತ್ತರ ಏನು? ಹಾಗೆ ಬಿಟ್ಬಿಡಬಾರದು ಪರಿಷತ್ತನ್ನು. ಏನು ಅದು ಅದು ಜನದ್ದಲ್ವ, ಸಾರ್ವಜನಿಕ ಈ ಥರದ ಹೊಸ್ಕೊಂಡು ಹೊಸ್ಕೊಂಡು.
ಆಮೇಲೆ ವಿರೋಧ ಮಾಡುವಾಗ ಯಾವ ತಾತ್ವಿಕ ನೆಲೆ ಇತ್ತೋ ಅದೆಲ್ಲವನ್ನೂ ಗೇಟಿನ ಹೊರಗಡೆ ಬಿಟ್ಟು ಸಾಹಿತ್ಯ ಪರಿಷತ್ತಿನಿಗೆ ಒಳಗೆ ಬಂದು ಆ ಸಾಹಿತ್ಯ ಪರಿಷತ್ತಿನ ಹಿಂದಿನ ಅಧ್ಯಕ್ಷರು ಮಾಡದೇ ಇದ್ದಂಥ ಅಧ್ವಾನಗಿರಿ, ಭ್ರಷ್ಟಾಚಾರ ಎಲ್ಲವನ್ನೂ ಮಾಡಿದ್ರು.
ಹೌದು ಎಲ್ಲ ಮಾಡಿದರು. ನವಿದವರು ಹೀಗೆ ಅಡಿಗರು ಸಾಹಿತ್ಯ ಪರಿಷತ್ತನ್ನು ಉತ್ತಿ ಬಿತ್ತುಬಿಟ್ರು. ಆದರೆ ಧರ್ಮಸ್ಥಳ ನಡೆದಲ್ಲಿ ನಡೆದ ಸಾಹಿತ್ಯ ಸಮ್ಮೇಳನಕ್ಕೆ ಅಧ್ಯಕ್ಷರಾದರು.
ಅಧ್ಯಕ್ಷರಾದ 65ನೇದಿರ್ಬೇಕದು.
ಯಾವುದೇ ಇರಬೇಕು. ಹಾಗೆ ಬಂಡಾಯದವರು ಎಲ್ಲ ಚಂಪಾ, ಬರಗೂರು ರಾಮಚಂದ್ರಪ್ಪ, ಸಿದ್ಧಲಿಂಗಯ್ಯ ಎಲ್ಲರೂ ಈಗಲೂ ಲೈನ್ಗಿದ್ದಾರೆ.
ಹೌದೌದು
ಈಗ ಬೇಕಾದ್ರೆ ಜೋಶಿ ಅವರಲ್ಲಿ ಯಾರು ಒಬ್ಬರಿಬ್ಬರಿಗೆ ನೀವು ನಿಮ್ಮನ್ನು ಏನೋ ಭಾನು ಮುಸ್ತಾಕ್ ವಿಧಿ ಇಲ್ದೇ ಕೊಟ್ಟಿರೋದು. ಭಾನು ಮುಸ್ತಾಕನ್ನ ಈ ನಾಡಿನ ಸಾಹಿತ್ಯ ಒಪ್ಪಿಲ್ಲ, ಅವ್ರ ಬಗ್ಗೆ ಲೇಖನ ಬಂದಿಲ್ಲ, ವಿಮರ್ಶೆ ಬಂದಿಲ್ಲ. ಪಾಪ ಆಕೆ ಹೆಣ್ಮಗಳಾಗಿ ಅಂತಃಕರಣದಿಂದ ಕನ್ನಡ, ಕನ್ನಡದ ನಾಡು ನುಡಿ ಸಂಸ್ಕೃತಿಯ ಮರ್ಯಾದೆ ಹೋಗಬಾರ್ದು ಅಂತ ಮಾತಾಡ್ತಾ ಇರೋದು ಅಟ್ಟೆ ಹೊರತು ಆಕೆ ಆ ಅರ್ಹತೆ ಇದ್ದಿದ್ರೆ ಬೂಕರ್ಗಿಂತ ಮುಂಚೆ ನಾವು ಗೌರವಿಸಬೇಕಾಗಿತ್ತು.
ಹೌದು, ನಾವು ಗೌರವಿಸಿಲ್ಲ.
ನಾವು ಗೌರವಿಸಬೇಕಾಗಿತ್ತು. ಇಲ್ಲ, ಎಲ್ಲ ಇವರೇ ಹೊಡ್ಕೊಂಡ್ರಲ್ಲ.
ಹೊರಗಡೆ ಗೌರವ ಸಿಕ್ಕಿದ ಮೇಲೆ ಇಲ್ಲೀಗ
ಹೌದು, ಈಗ ವಿಧಿ ಇಲ್ಲ, ಮಾನ ಹೋಗ್ಬಿಡುತ್ತೆ. ಇವರೆಲ್ಲ ಹೊಡ್ಕೊಂಡು ಕೂತ್ಕೊಂಡ್ಬಿಟ್ರು. ಎಲ್ಲ ಥರದ ನಾಡೋಜ, ಸಮ್ಮೇಳನ ಅಧ್ಯಕ್ಷತೆ ಏನು ಬೇಕು ಎಲ್ಲರಿಗೂ ಎಲ್ಲ ಸಿಕ್ಕಿದೆ. ಈಗ ಆಕೆನ ನೀವು ತಿರಸ್ಕರಿಸಿದ್ರೆ ಜಗತ್ತು ಉಗಿಯುತ್ತೆ. ಆ ಥರ ಬಂಡಾಯದವರು ಬಂಡಾಯ ಮಾಡಿದ್ದೇನು ಅಂತಂದರೆ ಸ್ಥಾನಮಾನಗಳಿಗಾಗಿ
ಅಷ್ಟೆ. ಕೊನೆಗೆ ಅವರು ಯಾವ ಸತ್ತೆಯನ್ನು ವಿರೋಧಿಸಿದ್ರೋ ಅದರಿಂದ ಈ ಬಹುಶಃ ಸಾಹಿತ್ಯ ಲೋಕದ ಯಾವ ಚಳವಳಿಯೂ, ಯಾವ ಚಳವಳದ ಹಿನ್ನೆಲೆಯಲ್ಲಿ ಬಂದಂಥ ಮಹಾನ್ ಸಾಹಿತಿಗಳು ಪಡೆಯಲಾರದೆ ಇದ್ದಂಥ ರೆಡ್ ಕಾರ್ಪೆಟು, ಎಲ್ಲ ಪ್ರಶಸ್ತಿ ಎಲ್ಲವನ್ನು ಪಡ್ಕೊಂಡು.
ಹೊಡ್ಕೊಂಡಿದ್ದಾರೆ.